ಹಾಯ್ ಹಲೋ ನಮಸ್ಕಾರ, welcome back my YouTube channel. ಮಲೆನಾಡ ಹುಡುಗ ಮಾಡುವ ನಮಸ್ಕಾರಗಳು. ಎಲ್ಲ ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಇವತ್ತು ಎಲ್ಲಿಗಪ್ಪ ಅಂದರೆ ಫ್ರೆಂಡ್ಸ್, ಇವತ್ತು ಒಂದು ಕಡೆ ಕೆಲಸ ಇತ್ತು, ಹೋಗ್ತಾಯಿದ್ವಿ. ಇಲ್ಲಿ ಕೆಲಸ ಮುಗ್ದಿತ್ತು. ಅದು ನಮ್ಮ ಅಣ್ಣನ ಗಾಡಿ ಅಪಾಚೆ ಇದೆ ನೋಡಿ ಬಾಯ್ಸ್. ಇದು ಕೆಲಸ ಮಾಡೋ ಜಾಗ ಎಲ್ಲ ಐಟಮ್ ತೊಗೊಂಡೋಗಿ ಬಂದಿದ್ವಿ. ಇವೆಲ್ಲ ನಾವೇ ಮಾಡಿರೋದು, ಮಾಡೆಲ್ಲ ಪೂರ್ತಿ ಪೂರ್ತಿ ಕೆಲಸ ನಮ್ಮದೇ ಗೈಸ್ ಇವೆಲ್ಲ. ನಮ್ಮ ಅಣ್ಣ ಇವನು, ಅಂದರೆ ದೊಡ್ಡಮ್ಮನ ಮಗ. ಹಾಗೆ ತಿಂಡಿ ಎಲ್ಲ ಮುಗಿಸ್ಕೊಂಡ್ವಿ. ತಿಂಡಿ ಎಲ್ಲ ಮುಗಿಸ್ಕೊಂಡು ಮತ್ತೆ ಬೇರೆ ಮಿಲ್ಲಿಗೆ ಹೋಗಬೇಕಿತ್ತು. ಇಲ್ಲಿ ನೋಡಿ ಗಾಯ್ಸ್, ಕೋರೆ ಹೇಗೆ ಮಾಡ್ತಾಯಿದ್ದಾರೆ, ಕಲ್ಲು ಕುಯ್ತಾ ಇದ್ದಾರೆ. ಬಂದೆ ಗಾಯ್ಸ್ ಅಂತೂ ಇಂತೂ ಜಾಗಕ್ಕೆ ಐಟಮ್ ಎಲ್ಲ ಹಾಕ್ಕೊಂಡಿದ್ವಿ. ಅದು ನಾವೇ ಮಾಡಿರೋದು ಮಾಡು. ಇದನ್ನೆಲ್ಲ ಮುಗಿಸ್ಕೊಂಡು ನಾವು ಇವಾಗ ಸೀದಾ ಇಲ್ಲಿ ಮಿಲ್ಲಿಗೆ ಹೊರಟಿದ್ವಿ. ಬೇರೆ ಕಡೆ ಅವ್ರದ್ದೇ ಮಿಲ್ಲು, ಬೇರೆ ಕಡೆ ಹೊರಟಿದ್ವಿ. ಅಲ್ಲೊಂಚೂರು ಕೆಲಸ ಇತ್ತು ಅಂತ ಕಳಿಸಿದ್ರು ನಮ್ಮ ಸಕೋರು. ಇದೇ ನೋಡಿ ಗಾಯ್ಸ್ ಮಿಲ್ಲು. ಬಂದ್ವಿ, ಐಟಮ್ ಎಲ್ಲ ಹಾಕ್ಕೊಂಡು ಬಂದು ಇಳಿಸ್ಬೇಕಿತ್ತು. ಇಳಿಸ್ಕೊಂಡು ಇಷ್ಟೇ ಗಾಯ್ಸ್ ಇವತ್ತಿನ ವಿಷಯ. ಪೀಸ್, ಮತ್ತೆ ಸಿಗೋಣ. ಬಾಯ್, ಲವ್ you all.